ನಮಸ್ತೆ ವೀಕ್ಷಕರೇ, ನಾವಿದ್ದೀವಿ ಸಸ್ಯ ಸಂಜೀವಿನಿಯ ಸಮುದ್ರ ತೀರದ ವಿಭಾಗದಲ್ಲಿ. ನೀವು ನೋಡ್ಬೋದು, ನಾವಿಷ್ಟು ಜನ ಬಿಟ್ರೆ ಇನ್ಯಾರು ಇಲ್ಲ, ನಾವೇ ಇಲ್ಲೆಲ್ಲ. ಇವನೊಬ್ಬ ಇದ್ದಾನೆ ಟಿಂಕು ಫುಲ್ ಇವತ್ತು. How are you feeling today? ಹೇಗೆ ಅನಿಸ್ತಿದೆ?
Yeah, I'm feeling very good, ma'am. Uh, this is a very beautiful uh, view. <laughs>
Yes, and ಇವತ್ತು ಮನೆಗೆ ಹೋಗಕ್ ಬೇರೆ. ಆ, ಇವತ್ತೊಂದು ನಿಮ್ಗೆ ಬೀಳ್ಕೊಡುಗೆ ಸಮಾರಂಭ ತರ ಇದು
ಹೌದು. ಹೌದು madam, it's like rejuvenation.
ಅಲ್ವಾ? ಅಂಡ್ ಇಷ್ಟು ದಿವಸ ಸಸ್ಯ ಸಂಜೀವಿನಿಲಿ ಹೇಗೆ ಅನಿಸ್ತು ನಿಮ್ಗೆ?
Beach therapy. ಸಸ್ಯ ಸಂಜೀವಿನಿಯಲ್ಲಿ like more than hospital it felt like you know self rejuvenation, like ಕಾಡೆಲ್ಲ ಇದೆ ಅಲ್ಲಿ, ಹಾಸ್ಪಿಟಲ್ ತರ ಅನಿಸ್ಲೇ ಇಲ್ಲ ನಮ್ಗೆ, ಒಂದು ಒಳ್ಳೆ ಡಿವೈನ್ ಫೀಲಿಂಗ್.
ಎರಡನೇ ಸಲ ಬರ್ತಾ ಇರೋದು. So what is the reason ನೀವು ಮತ್ತೆ ಮತ್ತೆ ಇಲ್ಲಿ ಆ, ಸಸ್ಯ ಸಂಜೀವಿನಿಯನ್ನೇ ಇಷ್ಟಪಡೋದಕ್ಕೆ ಕಾರಣ ಏನು?
ಹೌದು. ಕಾರಣ ಅಂದ್ರೆ ಇವಾಗ ಅದೆಷ್ಟೋ ಆ, ನಾವು I ಟಿಲಿ ವರ್ಕ್ ಮಾಡೋದು, ಕೂತು ವರ್ಕ್ ಮಾಡೋದ್ರಿಂದ ಅದೆಷ್ಟೋ ಪ್ರಾಬ್ಲಮ್ಸ್ ಇರುತ್ತೆ, ಇದು ಇರುತ್ತೆ. ಮತ್ತೆ ಇಲ್ಲಿ ಬಂದ್ರೆ ಒಂದ್ ತರ ರೆಜುನೇಟ್ ಆಗುತ್ತೆ ಮೇಡಮ್. ಅದೊಂದು ಒಳ್ಳೆ feeling, like vacation, it's like.
ಇಲ್ಲಿ ಥೆರಪಿಸ್ಟ್ಗಳು, ಡಾಕ್ಟರ್ಸ್ಗಳೆಲ್ಲ ಹೇಗಿದ್ದಾರೆ?
ಹ್ಮ್ ತುಂಬಾ ಒಳ್ಳೆಯವರು ಇದ್ದಾರೆ, ವೆರಿ ಕೋಆಪರೇಟಿವ್ ಸ್ಟಾಫ್ ಎಲ್ಲ <laughs> ತುಂಬಾ ಚೆನ್ನಾಗಿ.
ಸೊ ಇವತ್ತು ಮನೆಗೆ ಹೋಗ್ತಾ ಇದ್ದೀರಾ ಹಾಗಿದ್ರೆ?
ಹಾ madam.
Enjoy, all the very best.
Thank you.
ಮಾಡಿ, ಸ್ವಿಮ್ ಮಾಡಿ. ಇಲ್ಲಿ ನಮ್ಮ ಪುಟಾಣಿಗಳೆಲ್ಲ ಆಟ ಆಡ್ತಾ ಇದ್ದಾರೆ, ನೀವು ನೋಡ್ಬೋದು ನಮ್ಮ ಗೆಸ್ಟ್ ಎಲ್ಲ. ಇದೊಂಥರ ಪ್ರೈವೇಟ್ ಬೀಚ್ ಇದ್ದಂಗಿದೆ. ಇಲ್ಲಿ ಇದಿಷ್ಟು ಇದರಲ್ಲಿ ಪಂಚಮಹಾಭೂತಗಳು ಮತ್ತು ನಾವು, ಇನ್ಯಾರು ಇಲ್ಲ. ಇವತ್ತು ಸಮುದ್ರ ತೀರ ತುಂಬಾ ಸೇಫ್ ಆಗಿದೆ.
ಪ್ರಕೃತಿಯ ಜೊತೆಯಲ್ಲಿ ಒಂದಾಗಿ ನಾವು ಹೇಗೆ ನಮ್ಮನ್ನು ನಾವು ಕಂಡ್ಕೊಳ್ಬೋದು ಅಂತ ಇಲ್ಲಿ ನಾವು ಕಲಿಬಹುದು. ಕೋಶ ಕ್ಲೆನ್ಸಿಂಗ್ ಅಂತ ಬಂದಾಗ Panchakarma ದ ಜೊತೆಯಲ್ಲಿ ಕೋಶ ಕ್ಲೆನ್ಸಿಂಗ್ ಹೇಗೆ, ಏನು, ಎತ್ತ ಅನ್ನೋದನ್ನ ಸಸ್ಯ ಸಂಜೀವಿನಿಯಲ್ಲಿ ನೀವು ಡಿಕೋಡ್ ಮಾಡ್ಕೋಬಹುದು.